ನಾನು ಯಾರು ಅಂತ ಗೊತ್ತು ತಾನೆ?
ನೀವ್ ಯಾರಾದ್ರೆ ನನ್ಗೇನ್ರಿ? ಬಾರೆ ಬಾ.
ಮಾರ್ಗ್ರೆಟ್, ಈ ದಿಮಾಕನ್ ಮಾತಲ್ಲ ನನ್ನ ಹತ್ರ ಕಟ್ಟಿಟ್ಬಿಡು. ನಿನ್ ಕ್ಲಾಸ್ ನಲ್ಲಿ ನನ್ ಕೆಂಪು ಗೋರಿಲ್ಲ ಅಂದ್ ಮಾತನ್ನ ಮರ್ಯಾದೆಯಾಗಿ ವಾಪಸ್ ತಗೊಂಡು ಹೋಗಿ ಬದುಕ್ತೆ, ಇಲ್ಲ
ಏನ್ರಿ ಮಾಡ್ತೀರಿ? ನಿಮ್ಮಂತ ಕುರಿಗಳನ್ನ ಸಾವಿರ ಸಾವಿರ ನೋಡಿದ್ದೀನಿ. ಹೋಗ್ರಿ ಹೋಗ್ರಿ. ಬಾರೆ ಬಾ. ಬಂದ್ರೆ
ನೀನ್ ಮಾತ್ರ ಮಾರ್ಕೆಟ್ ಸಾಹಸಕ್ಕೆ ಹೋಗದೆ ಇರೋದೇ ಒಳ್ಳೇದು ಅಂತ ಕಾಣುತ್ತೆ. ನರ ಸತ್ ನಾಮರ್ದಗಳ.
ಉಗಿ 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 ಉಗಿ. ಹೀಗ್ ಉಗಿಯೋರ್ ಜೊತೆ ಸೇರ್ಕೊಂಡ್ಬಿಡೋದೇ ನನ್ನ ಸ್ಪೆಷಾಲಿಟಿ. ಸೈನ್ಸ್ ಅಲ್ಲಿ ರಿಸರ್ಚ್ ಮಾಡ್ರು ಅಂದ್ರೆ ಹುಡುಗಿರ್ನ ಸರ್ಚ್ ಮಾಡಿ ಅವ್ರ ಲೈಫ್ ರಿಸರ್ಚ್ ಮಾಡೋದೇ ಇವ್ರ ಸ್ಪೆಷಾಲಿಟಿ ಆಗೋಯ್ತಲ್ಲ.
ಏ ರಾಮಾಚಾರಿ, ಇದು ನಾನು ಖಾಯಮ್ಮ ಕೂತ್ಕೊಳ್ಳೋ ಜಾಗ.
ಸಂತ ತುಕಾರಾಮ್ ಕಿ.
ಏನು ನೋಡ್ತೀಯ?
ಹೀಗ್ ಏಕ್ದಮ್ ಹೊಡೆಯೋದೇ ಅವನ್ ಸ್ಪೆಷಾಲಿಟಿ ಅಂತ ತಿಳಿದು ತಿಳಿದು ಯಾರಿಗೋ ಕೊಡ್ಬೇಕಾದ ಕೆನ್ನೆನ ಅವನು ಕೊಡ್ತೀಯಲ್ಲ, ಇದೇನೋ ನಿನ್ ಸ್ಪೆಷಾಲಿಟಿ? ತುಕಾ, ಇದು ನನ್ ಖಾಯಂ ಜಾಗ, ತಕ.
ಏ ಹೈವಾನ್, ನೀನ್ ಯಾಕೆ ಈ ಜಾಗ ಬೇಕು ಅಂತ ಕೇಳ್ತೀಯ ಗೊತ್ತು ಕಣೋ. ಏ ರಾಜ, ಜವಾನಿ ದಿವಾನಿ.
ಏಕಲ್ಲ, ನಿನ್ನೆ ಎಲ್ಲ ಕರಿಗೋರಿಲ್ಲ ನನ್ ಮುಖ ನೋಡ್ತಾ ನೋಡ್ತಾ ಹ್ಮ್, ಹ್ಮ್ ಅಂತ ಸಂಕಟ ಪಟ್ಟಿದ್ದಾಯ್ತು. ಈಗ ಬಂದ್ ಕೂತಿದ್ದೆ ನೋಡು ಇನ್ನೊಂದು ಕೆಂಪು ಗೋರಿಲ್ಲ.
ಕೊಟ್ಲಲ್ಲೋ ನಿನಗೂ ಟೈಟ್ಲ್ನ ರಾಮಾಚಾರಿ ಕೆಂಪು ಗೋರಿಲ್ಲ.